ಕಾರ್ ಗ್ಲಾಸ್ ಒಡೆಯೊಕ್ಕೊಬ್ಬ, ಹಣ ಕದಿಯೋಕೆ ಮತ್ತೊಬ್ಬ, ಬೈಕ್ ಸ್ಟಾರ್ಟ್ ಮಾಡಿಕೊಂಡು ಎಕ್ಸಲರೇಟರ್ ರೈಸ್ ಮಾಡೋಕೆ ಮತ್ತೊಬ್ಬ. ಹಣ ಎಗರಿಸುತ್ತಿದ್ದಂತೆ ಮಿಂಚಿನ ವೇಗದಲ್ಲಿ ಬೈಕ್ನಲ್ಲಿ ಪರಾರಿ. ರಾಷ್ಟ್ರೀಯ ಹೆದ್ದಾರಿ ರಸ್ತೆಯಲ್ಲಿ ನಿಲ್ಲಿಸಿದ್ದ ಕಾರ್ನಿಂದ 2.5 ಲಕ್ಷ ಹಣ ಕಳವು. ತರೀಕೆರೆ ಪಟ್ಟಣದ ಪುರಸಭೆ ಮುಂಭಾಗದಲ್ಲಿ ಘಟನೆ. ಚಾಲಾಕಿ ಕಳ್ಳರ ಕೈಚಳಕ ಸಿಸಿಟಿವಿಯಲ್ಲಿ ಸೆರೆ. ಯುರೇಹಳ್ಳಿ ಗ್ರಾಮದ ಚಂದ್ರನಾಯ್ಕ ಹಣ ಕಳೆದುಕೊಂಡವರು. ಕೆನರಾ ಬ್ಯಾಂಕ್ನಲ್ಲಿ ಚಿನ್ನವಿಟ್ಟು 2.5 ಲಕ್ಷ ಸಾಲ ಪಡೆದಿದ್ದ ಚಂದ್ರನಾಯ್ಕ ರಸ್ತೆ ಬದಿ ಕಾರು ನಿಲ್ಲಿಸಿ ತಿಂಡಿ ತಿನ್ನಲು ಹೋದಾಗ ಕಳ್ಳರ ಕೈಚಳಕ. ಬ್ಯಾಂಕಿನಿಂದ ಹಿಂಬಾಲಿಸಿಕೊಂಡು ಬಂದು ಹಣ ದೋಚಿರುವ ಶಂಕೆ. ಹೊಂಚು ಹಾಕಿ ಕಾರಿನ ಗಾಜು ಒಡೆದ ದುಷ್ಕರ್ಮಿಗಳು. ತರೀಕೆರೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು.
ಡ್ರೈವರ್ ನನ್ನ ಮಗ ಇವನು.
ಇವನೇ ಹುಚ್ಚೋಳ ಮಗ.
ಈಗಲೇ ಹೊಡೆಯೋದು ಸರ್.
ಹೊಡ್ದ
ಹೊಡ್ದಾರ ಆಲ್ರೆಡಿ.
ಮಂಗ ನನ್ನ ಮಗ ಅವನಿಗೆ ಅಷ್ಟು ಕ್ಲೀನಾಗಿ ಕೇಳ್ತಿತ್ತು.
ಹೊಡ್ದ ಹೊಡ್ದ. ಅಲ್ಲಿ ಪಕ್ಕದಾಗ ಹಸಿನೇ ಹೋಯ್ದಾನ ಅವನು.
ಹೊಡೆದು ಹೋಯ್ದಾನೆ, ಇನ್ನೊಬ್ಬ ಬರ್ತಾನೆ ಸರ್. ಇವನು ಹೊಡೆದೋದ, ಇನ್ನೊಬ್ಬ ಬರ್ತಾನೆ ತಗೊಂಡೋಗಿ.
ಫುಲ್ ಬಂದ ನೋಡಿ.
ಅವ್ನು ಬಂದು ತಗೊಂಡೋಗ್ತಾನೆ.
ಕೈಯಲ್ಲಿ ಕರ್ಚೀಫ್ ಹಾಕೊಂಡಿದ್ದಾನೆ.
ಹ್ಞೂ, ಏನೋ ಕೈಯಾಗ ಇಟ್ಕೊಂಡ ಸರ್ ಅವನು, ಹೋದವನು.
ಅವನ ಗಾಡಿ ಬಂತು ಅಂತ.
ಗ್ರೀನ್ ಪ್ಲೇಸಿಗೆ ಹೋಗ್ತಾನೆ ಅವನು, ಹತ್ರ ಹೋಗಿ ಮತ್ತೆ ಬರ್ತಾನೆ.
ನೋಡಿದ್ರು ಇಲ್ಲ ಅಂತ.
ಹ್ಞೂ
ಎಷ್ಟು ಜನಗಳು ಓಡಾಡ್ತಿದ್ದಾರೆ, ಇಷ್ಟು ಇನ್ಸಿಡೆಂಟ್ ಆದರೂ ಯಾವನೂ ತಲೆ ಕೆಡಿಸ್ಕೊಳಂಗಿಲ್ಲ.
ಹ್ಞೂ ಈಗ ಬರ್ತಾಂತ ನೋಡು. ಹ್ಞೂ.
ಬೈಕ್ ಆನ್ ಮಾಡ್ಕೊಂಡೆ ನೋಡಿ. ಹಾಂ, ಈಗ ಎತ್ತದ ನೋಡಿ.